Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಇಸ್ರೇಲ್ ಇರಾನ್ ಮಧ್ಯೆ ತಾರಕಕ್ಕೇರಿದಂತಹ ಯುದ್ಧ. ಇರಾನ್ನ 40 ಸ್ಥಳಗಳಲ್ಲಿ ಇಸ್ರೇಲ್ ವೈಮಾನಿಕ ದಾಳಿ ನಡೆಸ್ತಾ ಇದೆ. ಇರಾನ್ನ 40 ಸ್ಥಳಗಳಲ್ಲಿ ವೈಮಾನಿಕ ದಾಳಿ ನಡೆಸಿದಂಥ ಇಸ್ರೇಲ್ 240ಕ್ಕೂ ಹೆಚ್ಚು ಇರಾನ್ ಜನರು ಮೃತಪಟ್ಟ ಮಾಹಿತಿ. ಇಸ್ರೇಲ್ ದಾಳಿಗೆ ಇರಾನ್ನ 5 ಹೆಲಿಕಾಪ್ಟರ್ಗಳು ಕೂಡ ಧ್ವಂಸವಾಗಿದೆ. ಇರಾನ್ ಜೊತೆ ಗಾಜಾ ಮೇಲೂ ಕೂಡ ಇಸ್ರೇಲ್ ಡೆಡ್ಲಿ ದಾಳಿಯನ್ನು ನಡೆಸಿದೆ. 24 ಗಂಟೆಯಲ್ಲಿ 144 ಶವಗಳು ಗಾಜಾ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಖಾನ್ ಯೂನಿಸ್ನಲ್ಲಿ 70 ಪ್ಯಾಲೆಸ್ತೀನಿಯರು ಬಲಿಯಾಗಿದ್ದಾರೆ. ಇದು ಸದ್ಯಕ್ಕೆ ಇಸ್ರೇಲ್ ಮತ್ತು ಇರಾನ್ ನಡುವೆ ಯುದ್ಧ ತಾರಕಕ್ಕೇರ್ತಾ ಇದೆ. ಇರಾನ್ನ 40 ಸ್ಥಳಗಳಲ್ಲಿ ಇಸ್ರೇಲ್ ವೈಮಾನಿಕ ದಾಳಿಯನ್ನು ನಡೆಸಿದೆ. 240ಕ್ಕೂ ಹೆಚ್ಚು ಇರಾನ್ ಜನರು ಮೃತಪಟ್ಟಿದ್ದಾರೆ. 5 ಹೆಲಿಕಾಪ್ಟರ್ ಧ್ವಂಸ. ಜೊತೆಗೆ ಇರಾನ್ನ ಜೊತೆಗೆ ಗಾಜಾ ಮೇಲೂ ಕೂಡ ಇಸ್ರೇಲ್ ಡೆಡ್ಲಿ ದಾಳಿಯನ್ನು ನಡೆಸ್ತಾ ಇದೆ. 24 ಗಂಟೆಯಲ್ಲಿ ಗಾಜಾ ಆಸ್ಪತ್ರೆಗೆ ರವಾನೆ. ಖಾನ್ ಯೂನಿಸ್ನಲ್ಲಿ 70 ಪ್ಯಾಲೆಸ್ತೀನಿಯರು ಬಲಿಯಾಗಿದ್ದಾರೆ ಅಂತ ಸದ್ಯಕ್ಕೆ ಮಾಹಿತಿ ಇದೆ.